ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ನೀವು ನೋಡಿರ್ಬೋದ ಸದ್ಯನ stock market ಭಾಳ ಬೀಳತೈತಿ. ಅನಾನ stock market ಬೀಳಾಕ್ ಮೇನ್ ರೀಸನ್ ಏನಂತ ಇವತ್ತಿನ ವಿಡಿಯೋನಾಗ ತಿಳ್ಕೊಳ್ಳೋನು, ಮತ್ತು stock market ಯಾವಾಗಿಂದ ಏರಾಕ್ ಸ್ಟಾರ್ಟ್ ಆಗ್ಬೋದಂತನೂ ಇವತ್ತಿನ ವಿಡಿಯೋನಾಗ ತಿಳ್ಕೊಳ್ಳೋನು. ಅನಾನ ಈ ವಿಡಿಯೋನ ಒಟ್ಟೆ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, stock market ಬೀಳಾಕ ಹಲವಾರು ರೀಸನ್ಗಳಿದಾವ. ಅದ್ರಾಗ ಮೇನ್ ಇಂಪಾರ್ಟೆಂಟ್ ರೀಸನ್ ಏನಂತಂದ್ರೆ ವೀಕ್ಷಕರೇ, ಡಾಲರ್ ಪ್ರೈಸ್ ಸ್ಟ್ರಾಂಗ್ ಆಗಿದ್ರಿಂದ. ನೀವು ನೋಡಿರ್ಬೋದ, $1 ಅಂತಂದ್ರೆ ಮೊದಲು ನಾವು 80 ರುಪೀಸ್ ಕೊಡ್ತಿದ್ದು, ಅದೀಗ 85 ರುಪೀಸ್ ಆಗೈತೆ ವೀಕ್ಷಕರೇ. ಅದ ಪರಿಣಾಮದಿಂದ ವೀಕ್ಷಕರೇ ನಮ್ಮ ಸ್ಟಾಕ್ ಮಾರ್ಕೆಟ್ಗೆ ಕೆಟ್ಟ ಪ್ರಭಾವ ಬಿದ್ದೈತಿ, ಅನಾನ ನಮ್ಮ ಮಾರ್ಕೆಟ್ ಬೀಳತೈತಿ. ಯಾಕಂತಂದ್ರೆ ವೀಕ್ಷಕರೇ, ನಮ್ಮ ದೇಶನಾಗ ಹೆಚ್ಚು ನಾವು ಎಕ್ಸ್ಪೋರ್ಟ್ಗಿಂತನೂ ಇಂಪೋರ್ಟ ಭಾಳ ಮಾಡ್ತೇವಿ. ಈಗ ಪೆಟ್ರೋಲ್ ಆಗಲಿ ಎಲ್ಲ ಆಗಲಿ ವೀಕ್ಷಕರೇ, ಇಂಪೋರ್ಟ್ ಮಾಡೋದ್ರಿಂದ ನಾವೆಲ್ಲ ಡಾಲರ್ಲೇ ಪೇಮೆಂಟ್ ಮಾಡಬೇಕಾಗ್ತೈತಿ. ಡಾಲರದ ಬೆಲೆ ಹೆಚ್ಚಾಗಿದ್ರಿಂದ ಡೈರೆಕ್ಟ್ ನಮ್ಮ ಸ್ಟಾಕ್ ಮಾರ್ಕೆಟ್ಗೆ ಪರಿಣಾಮ ಬಿತ್ತ. ಅದ ಕಾರಣ ವೀಕ್ಷಕರೇ, ನೀವು ನೋಡಿರ್ಬೋದ ಸದ್ಯನ stock market ಭಾಳ ಬೀಳತೈತಿ. ವೀಕ್ಷಕರೇ, ಎರಡನೇ ರೀಸನ್ ಏನಂತಂದ್ರೆ stock market ಬೀಳಾಕ FIIs selling. FIIs ನೀವು ನೋಡಿರ್ಬೋದ, 3 ತಿಂಗಳಾತ ಕಂಟಿನ್ಯೂ ಸೆಲ್ಲಿಂಗ್ ಮಾಡತ್ತಾರ. FIIs ಯಾಕೆ ಸೆಲ್ಲಿಂಗ್ ಮಾಡತ್ತಾರ ಅಂತಂದ್ರೆ ನಮ್ಮ ಮಾರ್ಕೆಟ್ಗಿಂತನೂ ಅವ್ರಿಗೆ ಬೇರೆ ದೇಶದ ಮಾರ್ಕೆಟ್ ಹೆಚ್ಚು ಏರ್ಬೋದು ಅಂತ ಅನ್ಸಾತೈತಿ. ಅದ ಕಾರಣ ವೀಕ್ಷಕರೇ, ನಮ್ಮ ಮಾರ್ಕೆಟ್ನಾಗ ಸೆಲ್ ಮಾಡಿ ಬೇರೆ ಮಾರ್ಕೆಟ್ಗೆ ಹೋಗ್ತಾರ. ನಮ್ಮ ಮಾರ್ಕೆಟ್ ವೀಕ್ಷಕರೇ, ನೀವು ನೋಡಿರ್ಬೋದ, ಕೋವಿಡ್ದಿಂದ ಈಗಿನ ತನಕ ಭಾಳ ಏರ್ಬಿಟ್ಟೈತಿ. ಅನಾನ ಅವ್ರಿಗೆ ಮತ್ತೆ ಏರ್ತೈತಿ ಅಂತ ಅನಸ್ವಾತ, ಅಥವಾ ಇದಕ್ಕಿಂತ ಹೆಚ್ಚು ರಿಟರ್ನ್ ಬೇರೆ ದೇಶನಾಗ ಕಾಣತೈತಿ. ಈಗ ಚೀನಾದ stock market ವೀಕ್ಷಕರೇ 10 ವರ್ಷ ಆತ ಏನೂ ರಿಟರ್ನ್ ಕೊಟ್ಟಿರ್ಕ್ಲ ಐತ. ಈಗ ಅನಾನ ಅಲ್ಲಿ ಗೌರ್ಮೆಂಟ್ ಚೀನಾದ ಸ್ಟಾಕ್ ಮಾರ್ಕೆಟ್ಗೆ ಭಾಳ ಪ್ರೋತ್ಸಾಹನೆಯನ್ನ ಕೊಡತ್ತಾರ. ಅನಾನ ನಮ್ಮ ದೇಶನಾಗಿಂದ FII cell ಮಾಡಿ ಚೀನಾ ಕಡೆ ಮತ್ತು ಬೇರೆ ಬೇರೆ ಹಲವಾರು ದೇಶಗಳಿಗೂ ಹೋಗತ್ತಾರಂತ ನಾವು ಅನ್ಬೋದು. ಅದ ಪರಿಣಾಮದಿಂದನೂ ನಮ್ಮ stock market ವೀಕ್ಷಕರೇ ಬೀಳತೈತಿ. ಮತ್ತು ವೀಕ್ಷಕರೇ, ಮೂರನೇ ರೀಸನ್ ಏನಂತಂದ್ರೆ ನಮ್ಮ stock market ಬೀಳಾಕ ನಮ್ಮ ದೇಶದ ವೀಕ್ GDP data. ವೀಕ್ಷಕರೇ, Q2 GDP data ನಮ್ದು ಭಾಳ ಕೆಟ್ಟ ಬಂದೈತಿ. ಅನಾನ ವೀಕ್ಷಕರೇ, ಅದ್ರಲ್ಲಿ ಏನು ಗೊತ್ತಾಗ್ತೈತೆ ಅಂದ್ರೆ ನಮ್ಮ ದೇಶದ ಗ್ರೋತ್ ಸ್ವಲ್ಪ ಸ್ಲೋ ಆಗೈತಿ ಅಂತ ನಾವು ಅನ್ಬೋದು. ನಿಮಗೆ ಗುರ್ತೈತಿ, ಈಗ ಇನ್ಫ್ಲೇಷನ್ನು ಭಾಳ ಹೈನಾಗೈತಿ ವೀಕ್ಷಕರೇ ನಮ್ಮ ದೇಶನಾಗ. ಮತ್ತು ವೀಕ್ಷಕರೇ, RBI interest ರೇಟನ್ನು ಈಗ ಸದ್ಯ ಕಡಿಮೆ ಮಾಡಿಲ್ಲ, ನಿಮಗೆ ಗುರ್ತೈತಿ. ಅನಾನ ವೀಕ್ಷಕರೇ, ಇದು ಒಂದು ನೆಗೆಟಿವ್ ಪಾಯಿಂಟ್ ಆಗ್ತೈತಿ. RBI interest ರೇಟನ್ನು ಕಡಿಮೆ ಮಾಡಿಲ್ಲ, ನಮ್ಮ ದೇಶದ Q2 GDP ಡೇಟಾನು ಅಷ್ಟು ಸರಿ ಬಂದಿಲ್ಲ. ಅದ ಪರಿಣಾಮದಿಂದನೂ ನಮ್ಮ stock market ಸ್ಲೋ ಡೌನ್ ಆಗೈತೆ ಅಂತ ನಾವು ಅನ್ಬೋದು. ಮತ್ತು ವೀಕ್ಷಕರೇ, ನಾಲ್ಕನೇ ಪಾಯಿಂಟ್ ಏನಂತಂದ್ರೆ ವೀಕ್ Q2 result. ವೀಕ್ಷಕರೇ, ನೀವು ನೋಡಿರ್ಬೋದ, ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಲಾರ್ಜ್ ಕ್ಯಾಪ್ದಿಂದ ಸ್ಮಾಲ್ ಕ್ಯಾಪ್ ಕಂಪ್ನಿಗಳದ ಎಲ್ಲ Q2 result ಭಾಳ ವೀಕ್ ಬಂದವ. ಅದ ಪರಿಣಾಮದಿಂದನೂ ವೀಕ್ಷಕರೇ ಕಂಪ್ನಿಗಳದ ಫಂಡಮೆಂಟಲ್ ಕೆಟ್ಟಿದ್ರಿಂದ ಸ್ಟಾಕ್ಗಳ ಬೀಳಾತವಂತ ನಾವು ಅನ್ಬೋದ. ಇವು ಮೇನ್ 4 ರೀಸನ್ಗಳಿದ್ದು ವೀಕ್ಷಕರೇ stock market ಬೀಳಾಕ. ಈಗ ಬರ್ರಿ ವೀಕ್ಷಕರೇ, stock market ಯಾವ ರೀಸನ್ಲೇ ಇಲ್ಲಿಂದ ಏರ್ಬೋದಂತ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಈಗ ಮಾರ್ಕೆಟ್ ಏರ್ಬೇಕಂತಂದ್ರೆ ಒಂದು ಸ್ಟ್ರಾಂಗ್ ರೀಸನ್ ಇರ್ಬೇಕು. ಬೀಳ್ಬೇಕಂತಂದ್ರೆ ವೀಕ್ಷಕರೇ ಸ್ಟಾಕ್ ಮಾರ್ಕೆಟ್ಗೆ ಯಾವುದು ಸಣ್ಣ ರೀಸನ್ ಇದ್ರೂ stock market ಬಿದ್ದು ಬಿಡ್ತೈತಿ. ಬಟ್ stock market ಏರ್ಬೇಕಂತಂದ್ರೆ ಒಂದು ಸ್ಟ್ರಾಂಗ್ ಚಲೋ ರೀಸನ್ ಇರ್ಬೇಕು, ಅವಾಗನ stock market ಇರ್ತೈತಿ. ವೀಕ್ಷಕರೇ, ಈಗ ಫೆಬ್ರವರಿನಾಗ ಏನು ನಮ್ಮ ದೇಶದ ಬಜೆಟ್ ಆಗ್ತೈತಲ್ಲ ರೀ, ಬಜೆಟ್ನಾಗ ಸ್ಟಾಕ್ ಮಾರ್ಕೆಟಿಗೆ ಏನ್ರಿ ಒಂದು ಚಲೋ ಕೊಟ್ರಂತಂದ್ರೆ ನಮ್ಮ ಫೈನಾನ್ಸ್ ಮಿನಿಸ್ಟರ ಅದೊಂದು ಪಾಸಿಟಿವ್ ಆಗ್ತೈತಿ ವೀಕ್ಷಕರೇ. ಅಲ್ಲಿಂದ ನಮ್ಮ stock market ಮತ್ತು ಏರೋ ಚಾನ್ಸಸ್ ಹೆಚ್ಚೈತಿ.
ಅನಾನ ವೀಕ್ಷಕರೀಗ ಸದ್ಯನ ಒಂದು ಇವೆಂಟ್ ಐತಿ, ಅದೇ ಯಾವ್ದಂತಂದ್ರೆ ಬಜೆಟ್. ಬಜೆಟ್ನ ಏನ್ರಿ ಸ್ಟಾಕ್ ಮಾರ್ಕೆಟಿಗೆ ಚಲೋ ಏನ್ರಿ ಕೊಟ್ಟಿತ್ತಂತಂದ್ರೆ ಗೌರ್ಮೆಂಟ್ ವೀಕ್ಷಕರೇ, ಮತ್ತು ಮಾರ್ಕೆಟನ್ನು ಆಲ್ ಟೈಮ್ ಹೈಯನ್ನು ಟಚ್ ಮಾಡೋಕೆ ಯಾರೂ ತಡೆಯೋಕೆ ಸಾಧ್ಯ ಇಲ್ಲ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ನೀವೊಬ್ಬರು ಲಾಂಗ್ ಟರ್ಮ್ ಹೂಡಿಕೆದಾರರು ಇದ್ರೆ ಅಂದ್ರೆ ಅಂಜೋ ಅವಶ್ಯಕತೆ ಇಲ್ಲ. stock market ಅಂದ್ರೆ ಏರೋ ಬೀಳೋದು ಇದ್ದೇ ಇರ್ತೈತಿ. ಚಲೋ ಕಂಪ್ನಿಯನ್ನು ಬಿದ್ದಾಗನ ಬಾಯ್ ಮಾಡ್ದವನ ಇಂಟೆಲಿಜೆಂಟ್ ಇನ್ವೆಸ್ಟರ್. ಅದ ಕಾರಣ ವೀಕ್ಷಕರೇ, ಈ ಬೀಳೋದನ್ನು ಬಾಯಿಂಗ್ ಅಪರ್ಚುನಿಟಿ ಆಗಿ ಚಲೋ ಕಂಪ್ನಿಯನ್ನು ಬಾಯ್ ಮಾಡಿರಿ ವೀಕ್ಷಕರೇ. ಇಂಥ ಚಾನ್ಸ್ ಯಾವಾಗೂ ನಿಮ್ಗೆ ಸಿಗಂಗಿಲ್ಲ. ತಿಳಿದ್ರೆ ವೀಕ್ಷಕರೇ ಇವತ್ತು ಮೇನ್ ರೀಸನ್ಗಳು. ಈ ವಿಡಿಯೋ ಚಲೋ ಅನ್ಸೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.